nirjala ekadashi ವ್ರತವು ಜ್ಯೇಷ್ಠ ಮಾಸದಲ್ಲಿ ಬರುವ Ekadashi ವ್ರತವಾಗಿದೆ. ಈ ಒಂದು Ekadashi ವ್ರತವನ್ನು ಆಚರಿಸುವ ಮೂಲಕ ಜನರು ವರ್ಷದ ಎಲ್ಲ ಇಪ್ಪತ್ನಾಲ್ಕು Ekadashi ವ್ರತಗಳನ್ನು ಆಚರಿಸಿದ ಪುಣ್ಯವನ್ನು ಪಡೆದುಕೊಳ್ಳುತ್ತಾರೆ. ಯಾಕೆಂದರೆ ಉಳಿದೆಲ್ಲ Ekadashi ವ್ರತವನ್ನು ಜನರು ಸಾತ್ವಿಕ ಆಹಾರಗಳನ್ನು ಸೇವಿಸುವ ಮೂಲಕ ಅಥವಾ ನೀರು ಇತ್ಯಾದಿ ದ್ರವಗಳ ಪದಾರ್ಥವನ್ನು ಸೇವಿಸುವ ಮೂಲಕ ಆಚರಿಸಿದರೆ, nirjala ekadashi ವ್ರತವನ್ನು ನೀರಿಲ್ಲದೆ ಆಚರಿಸಲಾಗುತ್ತದೆ. ಎಲ್ಲ ಏಕಾದಶಿಗಳನ್ನು ಆಚರಿಸಲು ಸಾಧ್ಯವಾಗದವರು ಈ ಪವಿತ್ರ ದಿನವನ್ನು ಆಚರಿಸುವುದನ್ನು ಪರಿಗಣಿಸಬೇಕು. ಈ ಉಪವಾಸವನ್ನು ಭೀಮಸೇನಿ Ekadashi ಮತ್ತು ಪಾಂಡವ nirjala ekadashi ಎಂದು ಕರೆಯಲಾಗುತ್ತದೆ. nirjala ekadashi ದಿನದಂದು ನಾವು ಯಾವೆಲ್ಲ ನಿಯಮಗಳನ್ನು ಪಾಲಿಸಬೇಕೆಂದರೆ, ಈ ವ್ರತ ಮಾಡುವವರು ಮಾತ್ರವಲ್ಲ, ವ್ರತವನ್ನು ಮಾಡದೇ ಇರುವವರಿಗೂ ಕೂಡ ಕೆಲವೊಂದು ನಿಯಮಗಳನ್ನು ನೀಡಲಾಗಿದೆ. ಉಪವಾಸ ವ್ರತವನ್ನು ಆಚರಿಸದೇ ಇರುವವರು ಕೂಡ ಅನ್ನವನ್ನು, ತಾಮಾಸಿಕ ಆಹಾರವನ್ನು, ಮಾಂಸ ಆಹಾರವನ್ನು, ಮದ್ಯವನ್ನು ಮತ್ತು ಮೊಟ್ಟೆಯಂತಹ ಆಹಾರವನ್ನು ಸೇವಿಸುವುದನ್ನು ತ್ಯಜಿಸಬೇಕು. ಬದಲಾಗಿ ಅವರು ಈ ದಿನವನ್ನು ದಾನ ಮಾಡುವುದರಲ್ಲಿ, ದೇವಸ್ಥಾನಗಳಿಗೆ ಭೇಟಿ ನೀಡುವುದರಲ್ಲಿ ಹಾಗೂ ದೇವರ ನಾಮಸ್ಮರಣೆಯಲ್ಲಿ ತೊಡಗಿಸಿಕೊಳ್ಳಬೇಕು. ನಿರ್ಜಲ ಏಕಾದಶಿಯ ದಿನದಂದು ಜನರು ಕಟ್ಟುನಿಟ್ಟಾದ ಬ್ರಹ್ಮಚರ್ಯವನ್ನು ಪಾಲಿಸಬೇಕು. ಈ ದಿನ ಯಾವುದೇ ಸ್ತ್ರೀಯಾಗಲಿ ಅಥವಾ ಪುರುಷನಾಗಲಿ ದೈಹಿಕ ಸಂಬಂಧವನ್ನು ಇಟ್ಟುಕೊಳ್ಳಬಾರದು. ಭಕ್ತರು ತಮ್ಮ ಆಧ್ಯಾತ್ಮಿಕ ಬೆಳವಣಿಗೆಯ ಮೇಲೆ ಗಮನಹರಿಸಲು ಭೌತಿಕ ಪ್ರಪಂಚದಿಂದ ಗಮನ ಬೇರೆಡೆ ಸೆಳೆಯುವುದನ್ನು ತಪ್ಪಿಸಬೇಕು. ದಿನದ ಹೆಚ್ಚಿನ ಸಮಯವನ್ನು ದೇವರ ಪೂಜೆಯಲ್ಲಿ, ಧ್ಯಾನಗಳಲ್ಲಿ ಮುಳುಗಬೇಕು. ಮಾತ್ರವಲ್ಲ, ಸೌಮ್ಯ ಸ್ವಭಾವವನ್ನು ನಾವು ಹೊಂದಿರಬೇಕು. ಜಗಳ, ಮನಸ್ತಾಪಗಳಿಂದ ದೂರ ಉಳಿಯಬೇಕು. ನಿರ್ಜಲ ಏಕಾದಶಿಯಂದು ವಿಷ್ಣು ಸಹಸ್ರನಾಮ, ಶ್ರೀಮದ್ ಭಗವದ್ಗೀತೆ, ಶ್ರೀಮದ್ ಭಾಗವತ, ನಿರ್ಜಲ ಏಕಾದಶಿಯ ವ್ರತಕಥೆಯನ್ನು, ವಿಷ್ಣುವಿಗೆ ಸಮರ್ಪಿತವಾದ ಮಂತ್ರಗಳನ್ನು ಪಠಿಸುವುದು ಅತ್ಯಂತ ಪುಣ್ಯದಾಯಕ. ವಿಷ್ಣುವಿನ ಆಶೀರ್ವಾದವನ್ನು ಪಡೆಯಲು ಭಕ್ತರು ವಿಷ್ಣು ಮೂಲ ಮಂತ್ರ ಹಾಗೂ ಹರೇ ಕೃಷ್ಣ ಮಂತ್ರವನ್ನು ದಿನವಿಡೀ ಪಠಿಸಬೇಕು.
nirjala ekadashi ಮಾತ್ರವಲ್ಲ, ಎಲ್ಲ ಏಕಾದಶಿಗಳಲ್ಲೂ ವಿಷ್ಣುದೇವನನ್ನು ಪೂಜಿಸಬೇಕು, ಆರಾಧಿಸಬೇಕು. ಈ ವ್ರತದ ಆಚರಣೆಯು ಜನರಲ್ಲಿ ಸ್ವಯಂ ನಿಯಂತ್ರಣ ಮತ್ತು ಶಿಸ್ತನ್ನು ತರುತ್ತದೆ. ಉಪವಾಸದ ದಿನದಂದು ಭಕ್ತರು ಮೂರು ಬಾರಿ ನೀರನ್ನು ಸೇವಿಸಬಹುದಾಗಿದೆ. ಮೊದಲನೆಯದಾಗಿ ಸ್ನಾನ ಮಾಡುವ ಮುನ್ನ, ಎರಡನೆಯದಾಗಿ ದೇವರಿಗೆ ಅಭಿಷೇಕ ಅಥವಾ ಆಚಮನ ಮಾಡುವಾಗ, ಮೂರನೆಯದಾಗಿ ವ್ರತ ಮಾಡುವ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳುವಾಗ ನೀರನ್ನು ಕುಡಿಯಬಹುದು ಎಂದು ಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ.